Gurudev Biorefineries Allied Industries Private Limited ತಡವಲಗಾದಲ್ಲಿ ಭೂಮಿ ಪೂಜಾ ಸಮಾರಂಭ ನೆರವೇರಿತು. ಸಮಾರಂಭದಲ್ಲಿ ಗುರುದೇವ್ ಬಯೋ ರೆಫರೆನ್ಸ್ ಕಂಪನಿಯ ಅಧ್ಯಕ್ಷರು, ನಿರ್ದೇಶಕ ಮಂಡಳಿ ಮತ್ತು ಜಿಲ್ಲೆಯ ರಾಜಕಾರಣಿಗಳು, ಪ್ರಗತಿಪರ ರೈತರು ಹಾಗೂ ನಾಡಿನ ಸಾಧು ಸಂತರು ಅನೇಕರು ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಸಂಸದರು ಮಾತನಾಡಿ, ಒಂದು ಕಾರ್ಖಾನೆಯ ಅವಶ್ಯಕತೆ ಇತ್ತು, ಇದು ಮಾಡಿದ್ದು ಬಹಳ ಸಂತೋಷ ತಂದಿದೆ ಎಂದು ಹೇಳಿದರು. ಹಾಗಾದ್ರೆ ಬನ್ನಿ, ಸತ್ಯಂ ವಾಹಿನಿ ಮುಖಾಂತರ ಅಲ್ಲಿನ ಕಾರ್ಯಕ್ರಮವನ್ನ ವೀಕ್ಷಿಸೋಣ.
ನಾನು ಬಿಟ್ಟ ಮೇಲೆ INDI ತಾಲೂಕಿನಲ್ಲಿ ಒಬ್ಬರಿಗೆ ನಿಮಗೆ ಗೊತ್ತಿಲ್ಲ, ನಾನು ಬೇರೆ ಬೇರೆ ಸಂಸ್ಥೆಗಳಿಂದ 3 ಸಕ್ಕರೆ ಕಾರ್ಖಾನೆಗಳನ್ನ ತಂದು ರೈತರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ಮಾಡಿರ್ತಕ್ಕಂಥ ನಾನು. ಇವತ್ತೇನಪ್ಪಾ ಅಂದ್ರೆ ಇದು ಈ ಏನು ಒಂದು ಘಟಕ ಬಂದದ, ಒಂದು ಕಾರ್ಖಾನೆ ಬರ್ತಾ ಇದೆ, ಇದು 4ನೇ ಸಕ್ಕರೆ ಕಾರ್ಖಾನೆ. ಇದಕ್ಕೂ ಕೂಡ ಸುಮ್ಮನೆ ಯಾರೋ ಇವರು ನಮ್ಮ ಸ್ನೇಹಿತರುಗಳೆಲ್ಲ ಏನ್ರಿ ಅಂತ ನಮ್ಗೆ ಗೊತ್ತೂ ಇರ್ಲಿಲ್ಲ, ಇದು ಐತಿ ಶುಗರ್ ಫ್ಯಾಕ್ಟ್ರಿ ಜಾಗ ಅನ್ನೋದು ಗೊತ್ತಿರ್ಲಿಲ್ಲ. INDI ತಾಲೂಕನ್ನ ನನಗೆ ಖಬರ್ ಹಾಕ್ತೋಡ್ರಿ, INDI ತಾಲೂಕನ್ನ ಖಬರ್ ಹಾಕ್ತು ಬರ್ರಿ ಮಾರಾಯಗಳು, ಇಲ್ಲಿ ಅದು ಏನ್ ಬೇಕು ಅವನ ಎಲ್ಲ ನಾನು ಇರ್ತೀನಿ ನಿಮ್ ಜೊತೆ ಅಂತ ಹೇಳಿ ಕರ್ಕೊಂಡ್ಬಂದು ಅರುಣಣ್ಣ ನಾವು ನಮ್ಮ ಕೈಲಿ ಆದಷ್ಟು ಸಹಕಾರ ಮಾಡಿದ್ದೆವು. ಆದ್ರೆ ಒಂದು ನೀವು ಯಾರೂ ಕೂಡ ವ್ಯತ್ಯಯ ಮಾಡೋಂಗಿಲ್ಲ. ಇದಕ್ಕೆ ಏನೇ ಕಷ್ಟ ಬಂದ್ರೆ ನಾವಂತೂ ಸಂಪೂರ್ಣ ಇಲ್ಲಿಯ ಶಾಸಕರಾಗಿರ್ಬೋದು, MP ಆಗಿರ್ಬೋದು, ನೀವು ಯಾರೇ ನಾಯಕರುಗಳಾಗಿರ್ಬೋದು, ಅದು ಸಂಪೂರ್ಣ ನಮ್ಮ ಜವಾಬ್ದಾರಿ. ಆದ್ರೆ ಇಷ್ಟೇ, ಅದನ್ನ ರೊಕ್ಕ ತರೋದು, ಬಿಲ್ಡಿಂಗ್ ಮಾಡಿಸೋದು, ಕಟ್ಟೋದು ಅದು ನಿಮ್ ಜವಾಬ್ದಾರಿ. ಅಡಚಣೆ ಬಂದ್ರೆ ಅದು ನಮ್ಮ ಜವಾಬ್ದಾರಿಯಪ್ಪ. ನಾವು ಅದನ್ನ ನೀಗಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೇವೆ. ಇದು ಎದಕ್ಕೆ ಹೇಳ್ತೀನಿ ಅಂದ್ರೆ ನಮ್ಮ ಭಾಗದ ಜನ ಬಹಳ ಒಳ್ಳೆಯವರು. ಈಗ ಹಿಂದಿನ 3 ಶುಗರ್ ಸಕ್ಕರೆ ಕಾರ್ಖಾನೆ ಕಟ್ಟದಾಗೂ ಕೂಡ ಯಾವ ಅಡಚಣೆನೂ ಕೂಡ ಮಾಡಿಲ್ಲ ಅಂತಕ್ಕಂಥ ವಿಶ್ವಾಸ ನಮಗದ. ಇಲ್ಲಿನೂ ಕೂಡ ನಿಮ್ಗೆ ಯಾವುದೋ ಆತಂಕ ಆಗೋದಿಲ್ಲ. ನಾವು ಯಪ್ಪ ಎಣ್ಣ ಅಂದು ಏನಾರ ಮಾಡಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಎಲ್ಲರೂ ಕೂಡ ಅಂತಕ್ಕಂಥ ಒಂದು ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ನಿಜವಾಗಿ ನಾನು ಬಹಳ ಸಂತೋಷ ಅದ. ನೋಡ್ರಿ, ನಾ ಏನೋ ಇದ್ದಿದ್ದಿದ್ರಿ, ನೀವೇ ಎಲ್ಲ ಹಿಡ್ಕೊಂಡ್ಬಂದು ಈ ತಾಲೂಕಿನವರು. ನಾ ಸೋಮು ಊರಾಗ ಅಡ್ಡಾಡ್ಕೊಂಡು ಒಬ್ಬ ದಲಿತ ಮನುಷ್ಯ ಆಗಿ ಅಡ್ಡಾಡ್ಕೊಂಡು ಕೇರ್ಯಾಗ ಅಡ್ಡಾಡ್ಕೊಂಡು ಇದ್ದಪ್ಪ. ನೀವೇ ಎಲ್ಲ ಹಿಡ್ಕೊಂಡ್ ಬಂದು ಇವು ಹುಡುಗ ಯಾಕೋ ಬೇಷ್ ಕಾಣಿಸ್ತಾನ, ಓದ್ದ ಓದನ ಅಂತ ಹೇಳಿ ನಾನು ಸಣ್ಣವಿದ್ದ ಹಿಡ್ಕೊಂಡ್ ಬಂದು ನನಗೆ ರಾಜಕಾರಣಕ್ಕೆ ಹಚ್ಚಿದ್ರಪ್ಪ ಈ ತಾಲೂಕಿನ ಹಿರಿಯರು. ಇಲ್ಲೆಲ್ಲ ಇಲ್ಲೇ ಊರಿನ ಪಕ್ಕದವ್ರು ಮೇತ್ರಿ ಕಾಕ, ನಮ್ಮ ಸ್ವಾಮಿಗಳು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.